ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಶ್ಚಿಮ ಘಟ್ಟದಲ್ಲಿ ಶುರುವಾದಂತಹ ಮಳೆಯ ಅಬ್ಬರದಿಂದಾಗಿ ನದಿಗಳು ಉಕ್ಕಿದ್ರೆ ಜಲಾಶಯಗಳು ಮೈದುಂಬಿಕೊಂಡಿವೆ. ಜೂನ್ನಲ್ಲೇ ಕೆಆರ್ಎಸ್ ಭರ್ತಿಯಾಗಿದ್ದು ಇಂದು ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಿಸಲಿದ್ದಾರೆ. ಮತ್ತೊಂದೆಡೆ ಬೆಳಗಾವಿಯಲ್ಲಿ ಜಲಪಾತದಲ್ಲಿ ಬಿದ್ದು ಪ್ರವಾಸಿಗ ಬಲಿಯಾಗಿದ್ದಾನೆ.
ಹಾಲ್ನೊರೆಯಂತೆ ಉಕ್ಕಿ ಹರಿಯುತ್ತಿದೆ, ಕಲ್ಲು ಬಂಡೆಗಳನ್ನು ಸೀಳಿ ಮುನ್ನುಗ್ತಿದೆ. ಜಲಪಾತದ ಈ ರುದ್ರ ರಮಣೀಯ ದೃಶ್ಯಕ್ಕೆ ಪ್ರವಾಸಿಗರು ಬೆರಗಾಗಿದ್ದಾರೆ. ಇದು ಬೆಳಗಾವಿ ಜಿಲ್ಲೆಯ ಪ್ರಸಿದ್ಧ ಗೋಕಾಕ್ ಫಾಲ್ಸ್. ಭಾರತದ ನಯಾಗರ ಫಾಲ್ಸ್ ಅಂತಾನೆ ಖ್ಯಾತಿ ಹೊತ್ತಿರುವ ಈ ಫಾಲ್ಸ್ಗೆ ಪಶ್ಚಿಮ ಘಟ್ಟದ ಮಳೆಯಿಂದ ಜೀವಕಳೆ ಬಂದಿದೆ. ನೂರ ಎಂಬತ್ತು ಅಡಿ ಎತ್ತರದಿಂದ ಜಲಧಾರೆ ದುಮ್ಮಿಕ್ಕುತ್ತಿದ್ದು, ಜಲಪಾತದ ರುದ್ರ ರಮಣೀಯ ದೃಶ್ಯ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ.
ಗೋಕಾಕ್ ಫಾಲ್ಸ್ಗೂ ಕೂಡ ಜೀವ ಕಳೆ ಬಂದಿರುವಂತದ್ದು. ನಾನು ಕೂಡ ಆ ಗೋಕಾಕ್ ಫಾಲ್ಸ್ನ ಮೇಲ್ಭಾಗದಲ್ಲಿ ಇದ್ದೇನೆ. ಸದ್ಯ ಯಾವ ರೀತಿಯಾಗಿ ಇಲ್ಲಿ ಫಾಲ್ಸ್ನ ರುದ್ರ ರಮಣೀಯ ದೃಶ್ಯ ಇದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೇನೆ. ಸದ್ಯ ಈಗ ನೂರ ಎಂಬತ್ತು ಅಡಿಗಳ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಈ ಒಂದು ಫಾಲ್ಸ್ ನೀರು ಧುಮ್ಮಿಕ್ಕುವಂತಹದ್ದು ನಿಜಕ್ಕೂ ರೋಮಾಂಚನಕಾರಿಯಾಗಿರುವಂಥದ್ದು. ಹಾಲ್ನೊರೆಯಂತೆ ಯಾವ ರೀತಿಯಾಗಿ ಇಲ್ಲಿ ಕೆಳಭಾಗದಲ್ಲಿ ನೀರು ಬಿದ್ದು ಮೇಲೆ ಏಳ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದ್ದು.
ಪ್ರವಾಸಿಗರ ಹುಚ್ಚಾಟ ತಡೆಯಲು ಪ್ರವಾಸೋದ್ಯಮ ಇಲಾಖೆ ಸಿಬ್ಬಂದಿ ಕಾವಲಿದ್ದಾರೆ. ಹೀಗಾಗಿ ಫಾಲ್ಸ್ ದಂಡೆ ಮೇಲೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ತಿದ್ರು. ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನಲ್ಲಿ ದುರ್ಗಾ ಫಾಲ್ಸ್ ರುದ್ರ ರಮಣೀಯವಾಗಿ ಭೋರ್ಗರೆಯುತ್ತಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಿರೋದ್ರಿಂದ ಸ್ವರ್ಣ ನದಿಯಿಂದ ಕಿರು ಜಲಪಾತ ಸೃಷ್ಟಿಯಾಗಿದೆ. ಗ್ರಾಮ ಪಂಚಾಯತ್ ಗಸ್ತು ನಡುವೆಯೂ ರೀಲ್ಸ್ ಮತ್ತು ಮೋಜು ಮಸ್ತಿಗೆ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ.
ಯಾವಾಗಲೂ ಬರ್ತಾ ಇರ್ತೇವೆ, ನಮ್ದು ಮನೆ ಇಲ್ಲಿ ಹತ್ರದಲ್ಲಿ, ಯಾವಾಗಲೂ ಬರ್ತಿರ್ತೇವೆ. ಅಂದ್ರೆ ಇವರೆಲ್ಲ ಫ್ರೆಂಡ್ಸ್ ಆದ ಡ್ಯಾನ್ಸ್ ಕ್ಲಾಸಲ್ಲೆಲ್ಲ ಆದ್ರು, ಅದಕ್ಕೆ ಇಲ್ಲಿ ನೋಡ್ಲಿಕ್ಕೆ ಅಂದ್ರೆ ನಾವು ಕರ್ಕೊಂಡ್ ಬಂದ್ವಿ. ಅವ್ರು ಹೋಗುವ ಹೋಗುವ ಅಂತ ಹೇಳ್ತಿದ್ರು, ಹಾಗೆ ಚೆನ್ನಾಗುಂಟಲ್ಲ, ಸೊ ಹಾಗೆ ನಾವು ಇಲ್ಲೆಲ್ಲ ಫುಲ್ ನೋಡಿ ಫೋಟೋ ಎಲ್ಲ ತೆಗೆದು ರೀಲ್ಸ್ ಎಲ್ಲ ಮಾಡ್ತಿದ್ವಿ.
ಮೈಸೂರಲ್ಲಿ ಮಳೆ, ಚಾಮುಂಡಿ ಬೆಟ್ಟದಲ್ಲಿ ಕೆಂಪು ಜಲಪಾತ. ಮೈಸೂರಿನಲ್ಲಿ ನಿನ್ನೆ ಸಂಜೆ ಧಾರಾಕಾರ ಮಳೆ ಸುರಿದಿದೆ. ಚಾಮುಂಡಿ ಬೆಟ್ಟದ ಮೆಟ್ಟಿಲುಗಳಲ್ಲಿ ಕೆಂಪು ಜಲಪಾತವೇ ಸೃಷ್ಟಿಯಾಗಿದೆ. ಮೆಟ್ಟಿಲುಗಳಿಗೆ ಭಕ್ತರು ಕುಂಕುಮ ಹಾಕಿದರು. ಕುಂಕುಮದ ಜೊತೆ ಮಳೆ ನೀರು ಮಿಶ್ರಣವಾಗಿ ಮೆಟ್ಟಿಲುಗಳೆಲ್ಲವೂ ಕೆಂಪು ಬಣ್ಣಕ್ಕೆ ತಿರುಗಿತ್ತು.
ದುಮ್ಮಿಕ್ಕಿ ಹರಿಯುತ್ತಿರುವ KRS ಡ್ಯಾಂ ಬಳಿ ಸೆಲ್ಫಿ ಕ್ರೇಜ್. ಇಂದು KRS ಜಲಾಶಯಕ್ಕೆ ಸಿಎಂ ಬಾಗಿನ ಅರ್ಪಣೆ. KRS ಡ್ಯಾಂನಿಂದ ಹಾಲ್ನೊರೆಯಂತೆ ನೀರು ಧುಮ್ಮಿಕ್ತಿದೆ. KRS ಡ್ಯಾಂ ಬಳಿ ಪ್ರವಾಸಿಗರು ಸೆಲ್ಫಿ ಕ್ರೇಜ್ ಜೋರಿತು. ರೈತರ ಜಮೀನಿನಲ್ಲಿ ನಿಂತು ಫೋಟೋಗೆ ಪೋಸ್ ಕೊಟ್ರು. ಇನ್ನು KRS ಜಲಾಶಯಕ್ಕೆ ಇಂದು ಸಿಎಂ ಬಾಗಿನ ಅರ್ಪಿಸಲಿದ್ದಾರೆ. ಹೀಗಾಗಿ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಡ್ಯಾಂ ಮೇಲೆ ಕನ್ನಡ ಬಾವುಟಗಳು ರಾರಾಜಿಸುತ್ತಿವೆ. Bureau report, T V nine.